ಚಿತ್ರದುರ್ಗದ ರೇಣುಕಾಸ್ವಾಮಿ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ 57ನೇ CCH ಕೋರ್ಟ್ಗೆ Darshan ಹಾಜರಾಗಿರೋದು. ಕೋರ್ಟ್ಗೆ pavithra gowda, ಧನರಾಜ್, ವಿನಯ್ ಗೈರಾಗಿರೋದು. ವಿನಾಯಿತಿ ಅರ್ಜಿ ಸಲ್ಲಿಸಿ, ಇಲ್ಲ ವಾರೆಂಟ್ ಜಾರಿ ಮಾಡಿಬಿಡ್ತೀವಿ. ವಿನಾಯಿತಿ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ, ಇಲ್ಲದೇ ಇದ್ದರೆ ವಾರೆಂಟ್ ಜಾರಿ ಮಾಡಬೇಕಾಗತ್ತೆ. ವಿಚಾರಣೆಗೆ ಯಾರೆಲ್ಲ ಗೈರಾಗಿದ್ರಲ್ಲ ಅಂತಹವರ ಬಗ್ಗೆ ನ್ಯಾಯಾಧೀಶರು ಸಿಟ್ಟಾಗಿದ್ದಾರೆ. ಇವತ್ತು ವಿನಾಯಿತಿ ಅರ್ಜಿ ಸಲ್ಲಿಸುವುದಾಗಿ ವಿನಯ್ ಪರ ವಕೀಲರು ಮನವಿಯನ್ನು ಮಾಡಿಕೊಂಡ್ರು. ಆಗಸ್ಟ್ 12ಕ್ಕೆ ವಿಚಾರಣೆಯನ್ನು ಕೋರ್ಟ್ ಮುಂದೂಡಿದೆ. ಇವತ್ತು ಕೆಲವರೆಲ್ಲ ಗೈರಾಗಿದ್ದರಲ್ಲ, ಇದೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೈರಾಗಿದ್ದವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಧೀಶರು ಹೇಳಿದ್ದಾರೆ, ವಿನಾಯಿತಿ ಅರ್ಜಿ ಸಲ್ಲಿಸ್ಕೊಂಡ್ರೆ ಸರಿ, ಇಲ್ಲದೇ ಇದ್ದರೆ ವಾರೆಂಟ್ ಜಾರಿ ಮಾಡಿಬಿಡ್ತೀನಿ, ಆವಾಗ ಅರೆಸ್ಟ್ ಮಾಡಿ ಮತ್ತೆ ಒಳಗಡೆ ಹಾಕ್ತಾರೆ ಅಂತ ಅದರ ಅರ್ಥ. ಹಾಗಾಗಿ ಇಲ್ಲ ಸ್ವಾಮಿ ಆಯಿತು, ನಾವು ಅರ್ಜಿನ ಹಾಕ್ಕೊಳ್ತೀವಿ ಅಂತೆಲ್ಲ ಹೇಳಿದ ಮೇಲೆ ಆಗಸ್ಟ್ 12ಕ್ಕೆ ಇದರ ವಿಚಾರಣೆಯನ್ನು ಮುಂದೂಡಲಾಗಿದೆ. ಇವತ್ತು ನಟ Darshan ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ಕೋರ್ಟ್ಗೆ ಹಾಜರಾಗಿದ್ದಿತ್ತು.
ಮೊಬೈಲ್ ಇಳ್ಸು ಮಗ. ಮೊಬೈಲ್ ಇಳ್ಸ್ರು. ಲೈ, ಮೊಬೈಲ್ ಇಳ್ಸು.
ಕೆಳಗಡೆ ತಗೊಂಡಣ್ಣ.